ಮಹಾಭಾರತವು ಜಗತ್ತು ಕಂಡ ಅತಿ ದೊಡ್ಡ ಅಷ್ಟೇ ಅಪರೂಪದ ಮಹಾಕಾವ್ಯ. ಈ ಕಥೆಯಲ್ಲಿ ದ್ರೌಪದಿಯದು ಪ್ರಮುಖ ಪಾತ್ರ. ಪಂಚಪಾಂಡವರ ಪತ್ನಿಯಾಗಿ ಅತಿಲೋಕ ಸುಂದರಿಯಾಗಿ ಕೌರವರ ಪತನಕ್ಕೆ ಕಾರಣವಾಗಿದ್ದ ದ್ರೌಪದಿಯ ಕುರಿತ ಆಸಕ್ತಿಕರ ವಿಷಯಗಳನ್ನು ಇಲ್ಲಿ ನೋಡೋಣ. ಕೃಷ್ಣೆ ಎಂಬುದು ದ್ರೌಪದಿಯ ಹುಟ್ಟು ಹೆಸರು ಮತ್ತು ಅನ್ವರ್ಥನಾಮ. ಕಾರಣ, ಅವಳ ಬಣ್ಣ ಕಪ್ಪು ಬಣ್ಣವಾಗಿತ್ತು. ಅವಳು ದ್ರುಪದನ ಮಗಳಾಗಿದ್ದರಿಂದ ದ್ರೌಪದಿ ಎಂಬ ಹೆಸರು ಕೂಡ ಬಂದಿತು. ಅಷ್ಟೇ ಅಲ್ಲ, ಪಾಂಚಾಲ ದೇಶದ ಕನ್ಯೆಯಾದ್ದರಿಂದ ಪಾಂಚಾಲಿ ಎಂಬ ಹೆಸರು ಕೂಡ ದ್ರೌಪದಿಗಿತ್ತು. ದ್ರುಪದರಾಜನು ಪುತ್ರಕಾಮೇಷ್ಟಿ ಯಾಗವನ್ನು ಮಾಡಿ ದ್ರೌಪದಿಯನ್ನು ಪಡೆಯುತ್ತಾನೆ. ಅವಳು ಮುಂದೆ ಸ್ವಯಂವರದಲ್ಲಿ ಅರ್ಜುನನನ್ನು ವರಿಸುತ್ತಾಳೆ. ಆದರೆ ಕುಂತಿಯ ಅಜಾಗರೂಕತೆಯ ಮಾತಿನಿಂದ ಐವರು ಪಾಂಡವರ ಧರ್ಮಪತ್ನಿ ಆಗಬೇಕಾಗುತ್ತದೆ. ದ್ರೌಪದಿಯು ಯಜ್ಞಕುಂಡದಿಂದ ಹುಟ್ಟಿ ಬಂದಿದ್ದರಿಂದ ಇವಳನ್ನು ಯಾಜ್ಞಸೇನಿ ಅಥವಾ ಯಜ್ಞಸೇನೆ ಎಂದು ಕೂಡ ಕರೆಯುತ್ತಾರೆ. ಮತ್ಸ್ಯ ಯಂತ್ರವನ್ನು ಭೇದಿಸಿದ ಅರ್ಜುನ ತನ್ನ ನಾಲ್ವರು ಸೋದರರೊಡನೆ ಈಕೆಯನ್ನು ವರಿಸುತ್ತಾನೆ. ದ್ರೌಪದಿ ಯುಧಿಷ್ಠಿರನಿಂದ ಪ್ರತಿವಿಂಧ್ಯ ಎಂಬ ಪುತ್ರನನ್ನು, ಭೀಮನಿಂದ ಶ್ರುತಸೋಮ ಎಂಬ ಪುತ್ರನನ್ನು, ಅರ್ಜುನನಿಂದ ಶತುಕೃತಿ, ನಕುಲನಿಂದ ಶತನೀಕ, ಸಹದೇವನಿಂದ ಶತ್ರುಸೇನ ಎಂಬ ಐದು ಜನ ಮಕ್ಕಳನ್ನು ಪಡೆಯುತ್ತಾಳೆ. ಪಾಂಡವರಿಗೂ ಕೌರವರಿಗೂ ಇದ್ದ ಬದ್ಧ ದ್ವೇಷದ ಫಲವಾಗಿ ಈಕೆ ಪಡಬಾರದ ಕಷ್ಟಗಳನ್ನು ತನ್ನ ಜೀವನದಲ್ಲಿ ಪಡುತ್ತಾಳೆ. ರಾಜಸೂಯ ಯಾಗ ಸಂದರ್ಭದಲ್ಲಿ ದುರ್ಯೋಧನನನ್ನು ಕಂಡು ಈಕೆ ಪರಿಹಾಸ್ಯ ಮಾಡಿರುತ್ತಾಳೆ. ಅದನ್ನೇ ಮನಸ್ಸಿನಲ್ಲಿಟ್ಟುಕೊಂಡಂತಹ ದುರ್ಯೋಧನ ಮುಂದೆ ದ್ಯೂತದಲ್ಲಿ, ಅಂದರೆ ಜೂಜಿನಲ್ಲಿ, ಪಾಂಡವರು ತಮ್ಮ ಸರ್ವಸ್ವವನ್ನು ಹೆಂಡತಿಯನ್ನು ಪಣವಾಗಿಟ್ಟು ಸೋತ ಕಾಲದಲ್ಲಿ ಈಕೆಯನ್ನು ತುಂಬಿದ ಸಭೆಗೆ ಕರೆಸಿ ವಸ್ತ್ರಾಪಹರಣ ಮಾಡಲು ಯತ್ನಿಸುತ್ತಾನೆ. ಇಲ್ಲಿಂದ ದ್ರೌಪದಿಯ ಕಷ್ಟದ ಜೀವನ ಪ್ರಾರಂಭವಾಗುತ್ತದೆ. ತನ್ನ ಮುಡಿಯನ್ನು ಹಿಡಿದೆಳೆದ ದುಶ್ಯಾಸನನನ್ನು ಆಹುತಿ ತೆಗೆದುಕೊಳ್ಳುವವರೆಗೂ ತಾನು ಮುಡಿಯನ್ನು ಕಟ್ಟುವುದಿಲ್ಲವೆಂದು ಪಣ ತೊಡ್ತಾಳೆ. ಹಾಗೆಯೇ ತೊಡೆಯೇರೆಂದು ತೊಡೆ ತಟ್ಟಿದ ದುರ್ಯೋಧನನ ತೊಡೆಗಳನ್ನು ಮುರಿಯುವುದಾಗಿ ಭೀಮ ಕೂಡ ಪಣ ತೊಡ್ತಾನೆ. ಈ ಎರಡು ಪ್ರತಿಜ್ಞೆಗಳು ಪೂರೈಸುವವರೆಗೆ 12 ವರ್ಷ ವನವಾಸದಲ್ಲಿ, 1 ವರ್ಷ ಅಜ್ಞಾತವಾಸದಲ್ಲಿ, ಆನಂತರ 18 ದಿನಗಳ ಭಾರತ ಯುದ್ಧ ಅಂದರೆ ಮಹಾಭಾರತ ಯುದ್ಧದಲ್ಲಿ ದ್ರೌಪದಿ ಬಹಳಷ್ಟು ಕಷ್ಟಗಳನ್ನು ಅನುಭವಿಸುತ್ತಾಳೆ.
ವನವಾಸದ ಕಾಲದಲ್ಲಿ ಜಯದ್ರಥ ಈಕೆಯನ್ನು ಅಪಹರಿಸಬಂದು ಪರಾಜಿತನಾಗ್ತಾನೆ. ಅಜ್ಞಾತವಾಸದಲ್ಲಿ ಕೀಚಕ ಎಂಬ ರಾಕ್ಷಸ ಈಕೆಯನ್ನು ಕೆಣಕಿ ಅಸುನೀಗ್ತಾನೆ. ಉಪಕೀಚಕರು ಕೂಡ ಸತ್ತೋಗ್ತಾರೆ. ಈಕೆಯ ಒಂದೇ ಒಂದು ಸಂತಸದ ಸಂಗತಿ ಎಂದರೆ ವಿರಾಟ ಪರ್ವದ ಕೊನೆಯಲ್ಲಿ ಜರುಗಿದ ಅಭಿಮನ್ಯುವಿನ ವಿವಾಹವಾಗಿರುತ್ತದೆ. ಪಾಂಡವರು ಕೌರವರ ಜೊತೆ ಸಂಧಿ ಕಾರ್ಯಕ್ಕೆ ಒಪ್ಪಿದರೂ ಕೂಡ ದ್ರೌಪದಿ ಈ ಸಂಧಿಗೆ ಒಪ್ಪುವುದಿಲ್ಲ. ಬದಲಾಗಿ ಶ್ರೀಕೃಷ್ಣನಿಗೆ ತಾನು ಮಾಡಿದ ಪ್ರತಿಜ್ಞೆಗಳನ್ನು ನೆನಪಿಸ್ತಾಳೆ. ಅಷ್ಟೇ ಅಲ್ಲದೆ ಯುದ್ಧವನ್ನೇ ಖಚಿತ ಮಾಡಬೇಕಂತ ಶ್ರೀಕೃಷ್ಣನನ್ನು ದ್ರೌಪದಿ ಕೇಳ್ಕೊಳ್ತಾಳೆ. ಹಾಗೆ ಮಹಾಭಾರತ ಯುದ್ಧ ನಡೆಯುತ್ತೆ. ಯುದ್ಧದಲ್ಲಿ ಭೀಮನಿಂದ ದುಶ್ಯಾಸನ ಹತನಾಗ್ತಾನೆ. ಹತನಾದಾಗ ಈಕೆ ತಾನು ಮಾಡಿದ ಪ್ರತಿಜ್ಞೆಯನ್ನು ನೆನಪಿಸಿಕೊಳ್ತಾಳೆ. ಈಕೆ ದುಶ್ಯಾಸನನ ರಕ್ತದಿಂದ ತನ್ನ ತಲೆ ಕೂದಲನ್ನು ನೆನೆಸಿಕೊಂಡು ಮುಡಿಯನ್ನು ಆ ಸಂದರ್ಭದಲ್ಲಿ ಅವಳು ಕಟ್ತಾಳೆ. ಹಾಗೆ ಯುದ್ಧದ ಕೊನೆಯಲ್ಲಿ ಭೀಮ ತನ್ನ ಗದೆಯಿಂದ ದುರ್ಯೋಧನನ ತೊಡೆಗಳನ್ನು ಒಡೆದು ಅವನನ್ನು ಕೊಂದಾಗ ದ್ರೌಪದಿಯ ಎರಡನೆಯ ಬಯಕೆಯು ಕೂಡ ಪೂರ್ಣವಾಗುತ್ತದೆ. ತನ್ನ ತೊಡೆಯೇರಿ ಕುಳಿತುಕೋ ಎಂದು ದುರ್ಯೋಧನ ಆ ಸಂದರ್ಭದಲ್ಲಿ ದ್ರೌಪದಿಗೆ ಹೇಳಿರ್ತಾನೆ. ಈ ಸಂದರ್ಭದಲ್ಲಿಯೇ ದ್ರೌಪದಿ ಶಪಥವನ್ನು ಮಾಡಿರುವಂಥದ್ದು. ದ್ರೌಪದಿಯ ಬಗೆಗಿನ ಇನ್ನಷ್ಟು ಹೆಚ್ಚಿನ ಮಾಹಿತಿಯನ್ನು ಮುಂದಿನ ಸಂಚಿಕೆಯಲ್ಲಿ ಪ್ರಸ್ತುತಪಡಿಸುತ್ತೇನೆ.